ಸದ್ಯ ದೇಶದಲ್ಲಿ ಯುದ್ಧದ್ದೇ ದೊಡ್ಡ ಚರ್ಚೆ ನಡೀತಾ ಇದೆ. ಯುದ್ಧ ಅಂದ್ರೆ ಅದೊಂದು ಸಹಜ ಮಾತಲ್ಲ, ಅದಕ್ಕೆ ಸಾಕಷ್ಟು ತಯಾರಿಗಳಾಗಬೇಕು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮೊಂದಿಗೆ ಈಗ dharwad ದ ಇಬ್ಬರು ನಿವೃತ್ತ ಸೇನಾ ಆ, ಸೇನೆಯ ಅಧಿಕಾರಿಗಳಿದ್ದಾರೆ. ಏನು ಇವರಿಬ್ರು ಯೋಧರಿದ್ದಾರೆ. ಇವರಿಬ್ರು ಕೂಡ ಅಂದ್ರೆ ನೇರವಾಗಿ ಯುದ್ಧದಲ್ಲಿ ಭಾಗವಹಿಸಿದವರು, ಪಾಕಿಸ್ತಾನವನ್ನು ಸದೆ ಬಡಿಯುವಂತ ಯುದ್ಧಗಳಲ್ಲಿ ಭಾಗವಹಿಸಿ ನುಸುಳುಕೋರನ್ನು ಭಾಗವಹಿಸಿದ ನಾವೇನೀಗ ನೋಡ್ತಾ ಇದ್ದೀವಿ, ನಿಂಗನಗೌಡ ಪಾಟೀಲ್ರವರು ಅವರು ಕೂಡ ಅಂತಂದ್ರೆ ತಮ್ಮ ಕಾಲಿಗೆ ಪೆಟ್ಟನ್ನು ಕೂಡ ಮಾಡಿಕೊಂಡು ಬಂದಂತವ್ರು. ಆ, ಇಂಥವ್ರ ಮಾತುಗಳನ್ನ ಕೇಳೋಣ. ಯಾಕೆ ಯುದ್ಧದ ಬಗ್ಗೆ ಈ ರೀತಿಯೆಲ್ಲ ಏನೇನು ಇರುತ್ತೆ ಅದಕ್ಕೆ ಯುದ್ಧದ ಬಗ್ಗೆ, ಯಾಕಂದ್ರೆ ಒಂದು ವೀರಾವೇಶ ಉನ್ಮಾದದಿಂದ ಯುದ್ಧಕ್ಕೆ ಡಾ- ನೇರವಾಗಿ ಹೋಗೋದಕ್ಕೆ ಆಗೋದಿಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತದೆ. ವಿವಿಧ ಸೇನಾಧಿಕಾರಿಗಳು ಕೂಡ ಹೇಳ್ತಾರೆ. ನಾ ಇವರನ್ನೇ ಕೇಳೋಣ. ಈಗ ಈಗ ದೇಶದಾಗ ಯುದ್ಧ ಯಾಕೆ ಮಾಡೋದಿಲ್ಲ, ಇನ್ನು ಯಾಕೆ ಲೇಟ್ ಮಾಡತ್ತಾರ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾರೆ. ನೀವು ಯುದ್ಧದಲ್ಲಿ ಭಾಗವಹಿಸ್ತಾರು, ಏನೇನಾಗಿತ್ತು ಅವಾಗ ಅನ್ನೋದನ್ನ ನೀವು ಹೇಳೋದು.
ಸರ್, ನಾನು O P Meghdoot two thousand ಎರಡು ಹತ್ತೊಂಬತ್ತು ನೂರ ಎಂಬತ್ತೈದರಾಗ ನಾನು ಭಾಗವಹಿಸಿದ್ದೆ. ಅವಾಗೂ ನಮಗೆ ನಾವು ಗ್ರಾಡ್ಪಿ ಗನ್ ತೊಗೊಂಡು ನಾವು ಅಲ್ಲಿ ಇದಕ್ಕೆ ಗ್ಲೇಸಿಯರ್ದಾಗ ಸಚಿನ್ ಗ್ಲೇಸಿಯರ್ ಸೇಲಾ ಪೋಸ್ಟ್ದಾಗ ನಾವು ಇದ್ವಿ. ಅವಾಗ ಒ ಪಿ ಮೇಘದೂತ್ ಅಂತೇಳಿ ಯುದ್ಧ ಆಗಿತ್ತು. ಅವಾಗಿನ ಇದು ಅದ ಇದು ಇದು ಇಲ್ಪಿ ಇದು ಆತಂಕವಾದಿಗಳದ್ದು ಗತಿವಿಧಿ ಆಗದ ಶುರು ಆಗಿತ್ತು. ಅವಾಗನೇ ನಮ್ಗೆ ಅವರು ನಮಗೆ ಚಾಲೆಂಜ್ ಮಾಡಿದಾಗ ನಾವು ಅವ್ರಿಗೆ ಚಾಲೆಂಜ್ ಆಗಿ ಹೋಗಿ ನಾವು ಅವ್ರಿಗೆ ಒಂದು ಇಪ್ಪತ್ತೆರಡು ಮಂದಿ ನಾವು ಹೋಗಿದ್ವಿ. ಅವರೊಂದು ನೂರು ದೇಡ್ನೂರು ಮಂದಿ ಇತ್ತು. ಅವ್ರನ್ನೆಲ್ಲ ನಾವು ಸದೆ ಬಡಿಸಿ ಮತ್ತು ನಾವು ಅದ ಆ ಹೇಳಿದಾಗ ನಮ್ಗೊಂದು ಇಪ್ಪತ್ತೆರಡು ಮಂದಿ ಒಂದು ಹನ್ನೆರಡು ಮಂದಿ ವ- ಇದು ಹೊಳ್ಳಿ ಬಂದಿದ್ವಿ. ಒಂದು ಹತ್ತು ಮಂದಿ ಅದು ಅಲ್ಲೇ ಇದಾಗಿತ್ತು, ಅವ್ರಿಗೆ ಅಂತ್ಯ ಆಗಿತ್ತು. ಅವರು ಅವ ಹನ್ನೆರಡು ನಾವು ಬರ್ಬೇಕಾದ್ರೆ, ನಾವು ಹನ್ನೆರಡು ಜನ ಬರ್ಬೇಕಾದ್ರೆ ಯಾರು ಪೂರಾ ಸರಿಯಾಗಿ ಬರ್ಲಿಲ್ಲ. ಯಾರೋ ಒಬ್ರು ಕೈ, ಒಬ್ರು ಕಾಲು, ಒಬ್ರಿಗೆ ಎಲ್ಲೋ ಮು- ಮುಖ ಅಂತ ಹೇಳ್ಕಾರ ಏನೇನೋ ಪ- ಪ- ಇದು ಎಫೆಕ್ಟ್ ಆಗಿ ಎಲ್ಲಾರು ಹೊಳ್ಳಿ ಬಂದಿದ್ವಿ, ಡ್ಯಾಮೇಜ್ ಆಗಿ ಬಂದಿದ್ವಿ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತನೇ ಇಸ್ವಿಯಾಗ ಇದು ಒ ಪಿ ವಿಜಯ್ ಅಂದ್ರೆ ನೀವು ಅದಕ್ಕೆ ಕಾರ್ಗಿಲ್ ಯುದ್ಧ ಅಂತೀರಿ, ನಾವು ಅದಕ್ಕೆ ಒ ಪಿ ವಿಜಯ್ ಅಂತೀವಿ. ನಾವು ಅದು ಅವಾಗೂ ನಾವು ಅಲ್ಲೇ ಬ- ಭಾಗವಹಿಸಿದ್ವಿ. ಇತ್ತು ನಮ್ಮ ನಂಬರ್ ಬರ್ಲಿಲ್ಲ, ಅದು ದೊಡ್ಡ ಯುದ್ಧ ಮುಗೀತು. ನಮ್ಮ ಯಾಕಂದ್ರೆ ಅಷ್ಟು ನಮ್ಮ ನಮ್ಮ ಸೈನಿಕರಷ್ಟು ಸ್ಟ್ರಾಂಗ್ ನಮ್ಮ ಯುದ್ಧ ಯುದ್ಧದಲ್ಲಿ ನಾವು ಎಲ್ಲಾ ರೀತಿಯಿಂದ ನಾವು ಪರಿ- ಪರಿಪೂರ್ಣ ಆಗಿರ್ತೇವೆ ಅಂತೇಳಿ ನಮಗದು ಸಾಧನೆ ಆಯ್ತು. ಆದ್ರೆ ಆ ನಮಗೆ ಸಿಕ್ಕಂತ ಟ್ರೈನಿಂಗು, ನಮಗಿದ್ದಂತ ಧೈರ್ಯ, ನಮಗಿದ್ದಂತ ಇದು ಆ, ಈ ಸೌಕರ್ಯ ಅವು ಯಾವ ಆ ಪಾಕಿಸ್ತಾನಕ್ಕೆ ಇರಂಗಿಲ್ಲ. ಅವು ಸುಮ್ನೆ ಬರ್ತಾವು, ಅವು ಯುದ್ಧ ಗೊತ್ತಿಲ್ಲ ಏನಿಲ್ಲ, ಸುಮ್ನೆ ಹಾವ ಹಾವ ಇವ್ರು ಆ ಹಿಂಗಾಗಿ ಯುದ್ಧದಿಂದ ಅವ್ರಿಗೆ ಗೆಲ್ಲಕ್ ಆಗೋದಿಲ್ಲ ಅನ್ನೋ ಗೊತ್ತಿಗೆ ಇವರು ಆತಂಕವಾದಗಳನ್ನ ಕಳಿಸಿ ಕಳಿಸಿ ನಮ್ಮ ಆತಂಕವಾದಗಳಿಂದ ನಮ್ಮ ಡಾ- ದೇಶಕ್ಕೆ ಡ್ಯಾಮೇಜ್ ಏನ್ ಮಾಡತ್ತಾರ. ಪ್ರಧಾನ ಮಂತ್ರಿ ಅವರೆಲ್ಲ ಈಗ ಮಿಲಿಟರಿಗೆ ಅದು ಎಲ್ಲ ಫ್ರೀ ಆಗಿ ಕೊಟ್ಟಿದಾರ, ಫ್ರೀ ಹ್ಯಾಂಡ್ ಮಾಡಿದಾರ. ಹೀಗಾಗಿ ಅದು ಫ್ರೀ ಹ್ಯಾಂಡ್ ಮಾಡಿದ್ರ ಅಂತ ನಾವು ಹಂಗ ರಾತಾರಾತ್ರಿ ಹೋಗಿ ಮಾಡಾಕ್ ಬರಂಗಿಲ್ಲ. ಒಮ್ಮೆ ನಾವು ಅದನ್ನ ಪ್ರಿಪೇರ್ ಮಾಡ್ಬೇಕಾಕತಿ. ನಾವೆಲ್ಲಾನು ಆ, ಎಲ್ಲೆಲ್ಲಿ ಯಾವ ಡಿಪ್ಲಾಯ್ ಆಗ್ಬೇಕು, ಯಾವ ರೀತಿ ಇರ್ಬೇಕು, ಯಾವ ಏರ್ಫೋರ್ಸ್ ಹೆಂಗ್ ಇರ್ಬೇಕು, ನೇವಿ ಹೆಂಗ್ ಇರ್ಬೇಕು, ಆಮ್ಯಾಗ ನಮ್ಮ ಆರ್ಟಿಲರಿ ಹೆಂಗ್ ಇರ್ಬೇಕು, ಇನ್ಫೆಂಟ್ರಿ ಹೆಂಗ್ ಇರ್ಬೇಕು, ಅದೆಲ್ಲ ಅವ್ರಿಗೆ ಅಮ್ಯುನೇಷನ್ ಅವ್ರಿಗೆ ಎಲ್ಲಾ ಬೇಕಾದಂತ ಸಾಧು ಸಾಮಾನುಗಳನ್ನ ಎಲ್ಲ ನಾವು ಅಲ್ಲೇ ಪ್ರಿಪೇರ್ ಮಾಡ್ಬೇಕಾಗ್ತದೆ.
ಈಗ ಇನ್ನೊಬ್ರು ಇದಾರೆ ನಮ್ಮ ಜೊತೆಗೆ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸುವಂತ ಜಾಧವ್ ಅವರನ್ನ ಅವ್ರನ್ನ ಮತ್ತೆ ನೀವು ಕಾರ್ಗಿಲ್ ಯುದ್ಧದಲ್ಲಿ ಕೂಡ ಭಾಗವಹಿಸಿದ್ರೆ ಈಗ ಯುದ್ಧ ಅಂದ್ರೆ ಯಾವ ರೀತಿಯಲ್ಲಿ ಪರಿಸ್ಥಿತಿ ಇರುತ್ತೆ, ನೀವೆಲ್ಲ ಏನೇನು ಅನುಭವಿಸಿದ್ರಿ?
ಯಾವುದೋ ದೇಶದ ಕೂಡ ಯುದ್ಧ ಮಾಡ್ಬೇಕಂತಂದ್ರ ಅದಕ್ಕೆ ಸಾಕಷ್ಟೆಲ್ಲ ತಯಾರಿ ಬೇಕು. ನೈಂಟಿ ನೈನ್ ಕಾರ್ಗಿಲ್ ವಾರದಾಗ ಆ, ಸ್ವಲ್ಪ ಸಮಸ್ಯೆ ಆಯ್ತು. ಯಾಕಂತ ಸಾಕಷ್ಟು ಹೈಟ್ ಪ್ರದೇಶ ಇದ್ರಿಂದ ಆ, ಅಲ್ಲಿ ನಮ್ದು ಹೈಟ್ ಪ್ರದೇಶದಾಗ ಒಂದ್ ಸೈಡ್ ಅವ್ರದ್ದು ಇರ್ತೈತಿ, ಒಂದ್ ಸೈಡ್ ನಮ್ದು ಇರ್ತೈತಿ. ಅಲ್ಲಿ ಎನಿ ಟೈಮ್ ಇರಕ್ಕಾಗಲ್ಲ. ಕೆಲವೊಂದ್ ಟೈಮ್ನ್ಯಾಗ ನಾವು ಅಲ್ಲಿ ಬರ್ಪಿನ ಟೈಮ್ನ್ಯಾಗ ಕೆಳಗ್ ಬರ್ಬೇಕಾಕೈತಿ. ನಾವು ಬಂದ ಕೂಡಲೇ ಅವ್ರು ಮತ್ತೆ ನೆಕ್ಸ್ಟ್ ಜನರಲ್ ಮುಸಫ್ ಅವ್ರ ಮ್ಯಾಲೆಲ್ಲ ಏರಿಸಿ ಆ ನಮ್ ಕೂಡ ಸ್ವಲ್ಪ ದಿವಸದಾಗನ ಆ ಅವ್ರಿಗೆ ಫೈರಿಂಗ್ ಮಾಡಾಕ ಆದೇಶ ಕೊಟ್ಟ. ಆದ್ರ ಅಷ್ಟು ಲಘು ಸಕ್ಸಸ್ ಆದಿಲ್ಲ. ಯಾಕಂತಂದ್ರ ಸಾಕಷ್ಟು ಹೈ ಹೈಟ್ ಪ್ರದೇಶ. ಆ ಮಾಪ ವೈ ನಿಶಾನ ಉಂಚಾಯಿ ನಿಶಾಯಕ್ಕೂ ದರ್ಶಾತೆ. ಆ ಒಂದು ಲೆವೆಲ್ದಿಂದ ಕನಿಷ್ಠ ಏನು ಆ ಆ, ಅಲ್ಲಿ ಶ್ರೀನಗರದಿಂದ ಸಾಕಷ್ಟು ಆರು ಕಿಲೋಮೀಟರ್ ಹೈಟ್ ಪ್ರದೇಶ. ಅಲ್ಲಿ ಮ್ಯಾಲೆಲ್ಲ ಅವ್ರು ಏನ್ ಮಾಡಿದ್ರು, ಆ ಎಲ್ಲ ಸೌಕ ಸ- ತ- ತಮ್ಮ ಎಲ್ಲ ವೆಪನ್ಸ್ ಅಮ್ನಿಷನ್ ತಗೊಂಡ ರೆಡಿ ಆಗಿ ಕುಂತ್ ಬಿಟ್ರಿ. ಹಿಂಗಾಗಿ ನಲ್ವತ್ತೇಳು ದಿವಸ ನಮಗ ಅಲ್ಲಿ ಟೈಮ್ ತಗೋಬೇಕಾತು. ಆದ್ರೆ ಈಗ ಹಂಗಲ್ಲ. ಆ, ನಮ್ ಕಡೆ ಆ, ಈಗ ಸಾಕಷ್ಟು ವೆಪನ್ಸ್ ಎಲ್ಲ ಸಾಕಷ್ಟು ಬದಲಿ ಆಗ್ಬಿಟ್ಟವು. ಮೊದಲಿನ ಏನ್ ಯುದ್ಧ ಆದವಲ್ಲ, ಆ ಆ ಟೈಪ್ ವೆಪನ್ಸ್ ಇಲ್ಲ ನಮ್ ಕಡೆ.
ಈಗ ನೀವು ಜಮ್ಮುದಲ್ಲಿ ಅನಂತನಾಗ್ ಜಿಲ್ಲೆಯಲ್ಲಿ ಕೂಡ ಒಂದಷ್ಟು ವರ್ಷ ಕೆಲಸ ಮಾಡಿದ್ರಿ. ಅಲ್ಲಿ ಪರಿಸ್ಥಿತಿ ಹೆಂಗಿರ್ತದೆ?
ಅನಂತ್ನಾಗ್ ಡಿಸ್ಟಿಕ್ ಅಂತಿದೆ, ಜಮ್ಮುದಿಂದ ಟೂ ಹಂಡ್ರೆಡ್ ಫಿಫ್ಟಿ ಕಿಲೋಮೀಟರ್. ಅಲ್ಲಿ ಎಲ್ಲಕ್ಕಿಂತ ಸಾಕಷ್ಟು ಉಗ್ರವಾದಿಗಳು ಅಲ್ಲೇ ಇರ್- ಪ್ರತಿಯೊಂದು ಒಂದು ಉಗ್ರವಾದಿ ಅಂತ ಹೇಳಿ ಕಂಡು ಹಿಡಿಯಾಕ ಸ್ವಲ್ಪ ಸಮಸ್ಯೆ ಆಕತಿ. ಲೋಕಲ್ ಉಗ್ರವಾದಿ ಇರ್ಲಿ, ಪಾಕಿಸ್ತಾನಿ ಉಗ್ರವಾದಿ ಇರ್ಲಿ, ಅವ್ರು ಅಚಾನಕ್ ನಮ್ ಡಿಫೆನ್ಸ್ ಮೇಲೆ, ನಮ್ ಸೈನಿಕರ ಮೇಲೆ ಫೈರಿಂಗ್ ಮಾಡಿದ್ರ ಅಂತಂದ್ರೆ ಅವ್ರು ಹೊಕ್ಕಾರಿಲ್ಲ, ಅವ್ರನ್ನ ಚುಪಾಸ್ ಅವ್ರ ಅಲ್ಲಿ ಲೋಕಲ್ ಜನನ. ಹಿಂಗಾಗಿ ಏನಾಕೈತಿ, ಆ ನಮ್ ಸೈನಿಕರಿಗೆ ಅಲ್ಲಿ ಒಂದ್ ಸ್ವಲ್ಪ ಸಮಸ್ಯೆ ಆಕೈತಿ. ಅವ್ರನ್ನ ಆದ್ರೂ ಬಿಡುದಿಲ್ಲ ನಮ್ ಸೈನಿಕರ, ಎಷ್ಟೋ ತ್ರಾಸಾದ್ರೂ ಅವ್ರನ್ನ ಹಿಡಿದು ಹೊಡಿಯತ್ತಾರ. ಆದ್ರ ಈಗ ಸದ್ಯ ಒಂದಲ್ಲ ಏನ ಪುಲ್ಗಾ ಹಮ್ಲಾ ಆತಲ್ಲ, ಆ ಹಮ್ಲಾದೊಳಗ ಈಗ ಎಲ್ಲ ಪಬ್ಲಿಕ್ ಅಂತ ಐತಿ, ಲಡಾಯಿ ಮಾಡ್ಬೇಕು ಮಾಡ್ಬೇಕಂತ ಹೇಳಿ ಓಕೆ ಹೋಗ್ತಾನೆ. ಆದ್ರ ಲಡಾಯಿ ಆಗೋಕ್ಕಿಂತ ಪೈಲ ಏನ್ ಬೇಕು, ನಮ್ಮ ನಮ್ಮ ಹಿಂದೆ ಪೂರಾ ಎಲ್ಲ ಹಾ ಎಲ್ಲ ತಯಾರಿ ಇರ್ಬೇಕು. ವೆಪನ್ಸು, ಆ ಅಮ್ನಿಷನ್, ಇನ್ನು ಉಳಿದೆಲ್ಲ ಸ ಸ- ಸೌಕರ್ಯ ಎಲ್ಲ ನಮ್ ಕಡೆ ಬೇಕ. ಅಂದಾಗ ನಾವು ಯುದ್ಧ ಮಾಡಕೈತಿ. ಆದ್ರ ಯುದ್ಧ ಆದ್ರೂ ಈಗ ನೈನ್ಟಿ ಸೆವೆಂಟಿ ಒನ್ ದಾಗ ಮೂರ್ ದಿವಸ ಆಗಿತ್ತು. ಈಗ ಮೂರ್ ದಿವಸ ಅಲ್ಲ, ಕೇವಲ ಮೂರ್ ತಾಸಿನೊಳಗ ಪಾಕಿಸ್ತಾನಿ ಆ, ಹಿಮ್ಮೆಟ್ಟುವಂತ ಶಕ್ತಿ ನಮ್ಮ ಸೈನಿಕರ ಐತಿ. ಏರ್ಫೋರ್ಸ್ ಆಗ್ಲಿ, ನೇವಿ ಆಗ್ಲಿ, ನಮ್ಮ ಪೈದಲ್ ಸೇನಾ ಆಗ್ಲಿ, ಕೇವಲ ಸೈನಿಕರಿಗೆ ಡ್ಯೂಟಿ ಮೇಲೆ ಅವ್ರು ಅದಾರ ಅವರಲ್ಲ. ಈಗ ಸದ್ಯ ಏನು ರಿಟೈರ್ಡ್ ಆಯ್ತು ಮಾಜಿ ಸೈನಿಕರು ಅದಾರಲ್ಲ, ಅವ್ರಿಗೆ ಅವಕಾಶ ಕೊಟ್ರೆ ಸಾಕು, ಹೋಯ್ಕಾರ ಪಾಕಿಸ್ತಾನಿ ಪೂರಾ ಆ, ಪೂರಾ ಆ, ಎಲ್ಲ ಪಾಕಿಸ್ತಾನಿ ಬರ್ಬಾದ್ ಮಾಡುವಂತ ವೆಪನ್ಸ್ ಆ ನಮ್ಮ ಕಡೆ ಅದಾವ.
ಸೈನಿಕರಿಗೆ ಏನಾದ್ರು ಬುಲಾವ್ ಬಂದ್ರೆ ನೀವು ಹೋಗಕ್ಕೆ ಮತ್ತೆ ರೆಡಿನೇ ಇದ್ದೀರಿ ನೀವು?
ಈಗ ಕೇ- ಕೇವಲ ನಮಗ ಒಂದು ಆದೇಶ ಕೊಟ್ರೆ ಸಾಕು, ಒಂದು ಆ, ಒಂದು ಲೆಟರ್ ಕೊಟ್ರೆ ಸಾಕು, ನೀವು ಬರ್ರಿ ಅಂತ ಹೇಳ್ಕಾರ ನಮಗ ಲೆಟರ್ ಕಳ್ಸಿದ್ರ ಸದ್ಯ ನಾವು ರೆಡಿನ ಹೋಗಾಕ ಅವ್ರನ್ನ ಸೆರೆ ಬಿಡುವಂತ. ಯಾಕಂತಂದ್ರೆ ನಾವು ಇನ್ಫೆಂಟ್ರಿ ಅವರು, ಇನ್ಫೆಂಟ್ರಿ ಅವ್ರ ಅಂತ ಫುಲ್ ಎಲ್ಲ ಪೂರಾ ವೆಪನ್ಸ್ ಬಗ್ಗೆ ಎಲ್ಲ ಜ ಮಾಹಿತಿ, ಜನರಲ್ ನಾಲೆಜ್ ಇರ್ತೈತಿ. ಯಾವ ಟೈಪ್ ಹೆಂಗ್ ಫೈರ್ ಮಾಡ್ಬೇಕು, ಅಟರ್ನೇಟಿವ್ ಪೊಸಿಷನ್ ಯಾವ ಒಂದು ಪೊಸಿಷನ್ ಮತ್ತೊಂದು ಪೊಸಿಷನ್ ಫೈರ್ ಮಾಡುವಂತ ಎಲ್ಲ ಟ್ರೈನಿಂಗ್ ಕೊಟ್ಟಿರ್ತಾರೋ. ಆ ಒಂದು ಉದ್ದೇಶದಿಂದ ನಮ್ಗೆ ಕರೆದ್ರ ಈಗ ಸದ್ಯ ನಾವು ಹೋಯ್ಕಾರ ಬಂದೂಕ್ ತಗೊಂಡು ಆಜ पाकिस्तानी फौजी तुमको हम मिटाएंगे बोल के हमारे पास उतना धैर्य है।
ಇದು ಏನಂತಂದ್ರೆ ಆ, ದೇಶದಲ್ಲಿ ಇರುವಂತಹ ಯುದ್ಧಗಳಲ್ಲಿ ಬೇರೆ ಬೇರೆ ಯುದ್ಧಗಳಲ್ಲಿ ಪಾಕಿಸ್ತಾನ ಜೊತೆ ಯುದ್ಧಗಳಲ್ಲಿ ಮಾ- ಭಾಗವಹಿಸಿದಂತ dharwad ದ ಇಬ್ಬರು ಮಾಜಿ ಯೋಧರು ಹೇಳುವಂತದ್ದು, ನಮಗೀಗ ಬುಲಾ ಬಂದ್ರು ಕೂಡ ಅಂದ್ರೆ ನಾವು ಯುದ್ಧಕ್ಕೆ ರೆಡಿ ಇದ್ದೇವೆ. ಅದರ ಜೊತೆಗೆ ಯುದ್ಧ ಅಂದ ತಕ್ಷಣ ಏಕಾಏಕಿ ನೇರವಾಗಿ ಮಾಡೋಕ್ಕಾಗಲ್ಲ, ಅದಕ್ಕೆ ಆದಂತ ಸೈನಿಕರಿಗೆ ಸಂಬಂಧಪಟ್ಟಂತ ಸಾಕಷ್ಟು ತಯಾರಿಗಳು ಮಾಡ್ಬೇಕು ಅನ್ನೋದನ್ನ ತಮ್ಮ ಅನುಭವದ ಮೂಲಕ ಈಗ ನಮ್ಮೊಂದಿಗೆ ಇವರು ಹಂಚಿಕೊಂಡಿದ್ದಾರೆ. D V Kamma, Republic Kannada, Dharwad. ಸದ್ಯ ದೇಶದಲ್ಲಿ ಯುದ್ಧದ್ದೇ ದೊಡ್ಡ ಚರ್ಚೆ ನಡೀತಾ ಇದೆ. ಯುದ್ಧ ಅಂದ್ರೆ ಅದೊಂದು ಸಹಜ ಮಾತಲ್ಲ, ಅದಕ್ಕೆ ಸಾಕಷ್ಟು ತಯಾರಿಗಳಾಗಬೇಕು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮೊಂದಿಗೆ ಈಗ dharwad ದ ಇಬ್ಬರು ನಿವೃತ್ತ ಸೇನಾ ಆ, ಸೇನೆಯ ಅಧಿಕಾರಿಗಳಿದ್ದಾರೆ. ಏನು ಇವರಿಬ್ರು ಯೋಧರಿದ್ದಾರೆ, ಇವರಿಬ್ರು ಕೂಡ ಅಂದ್ರೆ ಸ- ನೇರವಾಗಿ ಯುದ್ಧದಲ್ಲಿ ಭಾಗವಹಿಸಿದವರು, ಪಾಕಿಸ್ತಾನವನ್ನು ಸದೆ ಬಡಿಯುವಂತ ಯುದ್ಧಗಳಲ್ಲಿ ಭಾಗವಹಿಸಿ ನುಸುಳುಕೋರನ್ನು ಭಾಗವಹಿಸಿದ ನಾವೇನೀಗ ನೋಡ್ತಾ ಇದ್ದೀವಿ, ನಿಂಗನಗೌಡ ಪಾಟೀಲ್ ಅವರು ಅವರು ಕೂಡ ಅಂತಂದ್ರೆ ತಮ್ಮ ಕಾಲಿಗೆ ಪೆಟ್ಟನ್ನು ಕೂಡ ಮಾಡಿಕೊಂಡು ಬಂದಂತವ್ರು. ಆ, ಇಂಥವ್ರ ಮಾತುಗಳನ್ನ ಕೇಳೋಣ. ಯಾಕೆ ಯುದ್ಧದ ಬಗ್ಗೆ ಈ ರೀತಿಯೆಲ್ಲ ಏನೇನು ಇರುತ್ತೆ ಅದಕ್ಕೆ ಯುದ್ಧದ ಬಗ್ಗೆ, ಯಾಕಂದ್ರೆ ಒಂದು ವೀರಾವೇಶ ಉನ್ಮಾದದಿಂದ ಯುದ್ಧಕ್ಕೆ ಡಾ- ನೇರವಾಗಿ ಹೋಗೋದಕ್ಕೆ ಆಗೋದಿಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತದೆ. ವಿವಿಧ ಸೇನಾಧಿಕಾರಿಗಳು ಕೂಡ ಹೇಳ್ತಾರೆ. ನಾ ಇವರನ್ನೇ ಕೇಳೋಣ. ಈಗ ಈಗ ದೇಶದಾಗ ಯುದ್ಧ ಯಾಕೆ ಮಾಡೋದಿಲ್ಲ, ಇನ್ನು ಯಾಕೆ ಲೇಟ್ ಮಾಡತ್ತಾರ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾರೆ. ನೀವು ಯುದ್ಧದಲ್ಲಿ ಭಾಗವಹಿಸ್ತಾರು, ಏನೇನಾಗಿತ್ತು ಅವಾಗ ಅನ್ನೋದನ್ನ ನೀವು ಹೇಳೋದು.
ಸರ್, ನಾನು ಒ ಪಿ ಮೇಘದೂತ್ ಟೂ ತೌಸಂಡ್ ಎರಡು ಹತ್ತೊಂಬತ್ತು ನೂರ ಎಂಬತ್ತೈದರಾಗ ನಾನು ಭಾಗವಹಿಸಿದ್ದೆ. ಅವಾಗೂ ನಮಗೆ ನಾವು ಗ್ರಾಡ್ಪಿ ಗನ್ ತೊಗೊಂಡು ನಾವು ಅಲ್ಲಿ ಇದಕ್ಕೆ ಗ್ಲೇಸಿಯರ್ದಾಗ ಸಚಿನ್ ಗ್ಲೇಸಿಯರ್ ಸೇಲಾ ಪೋಸ್ಟ್ದಾಗ ನಾವು ಇದ್ವಿ. ಅವಾಗ ಒ ಪಿ ಮೇಘದೂತ್ ಅಂತೇಳಿ ಯುದ್ಧ ಆಗಿತ್ತು. ಅವಾಗಿನ ಇದು ಅದ ಇದು ಇದು ಇಲ್ಪಿ ಇದು ಆತಂಕವಾದಿಗಳದ್ದು ಗತಿವಿಧಿ ಆಗದ ಶುರು ಆಗಿತ್ತು. ಅವಾಗನೇ ನಮ್ಗೆ ಅವರು ನಮಗೆ ಚಾಲೆಂಜ್ ಮಾಡಿದಾಗ ನಾವು ಅವ್ರಿಗೆ ಚಾಲೆಂಜ್ ಆಗಿ ಹೋಗಿ ನಾವು ಅವ್ರಿಗೆ ಒಂದು ಇಪ್ಪತ್ತೆರಡು ಮಂದಿ ನಾವು ಹೋಗಿದ್ವಿ. ಅವರೊಂದು ನೂರು ದೇಡ್ನೂರು ಮಂದಿ ಇತ್ತು. ಅವ್ರನ್ನೆಲ್ಲ ನಾವು ಸದೆಬಡಿಸಿ ಮತ್ತು ನಾವು ಅದ ಆ ಹೇಳಿದಾಗ ನಮ್ಗೊಂದು ಇಪ್ಪತ್ತೆರಡು ಮಂದಿ ಒಂದು ಹನ್ನೆರಡು ಮಂದಿ ವ- ಇದು ಹೊಳ್ಳಿ ಬಂದಿದ್ವಿ. ಒಂದು ಹತ್ತು ಮಂದಿ ಅದು ಅಲ್ಲೇ ಇದಾಗಿತ್ತು, ಅವ್ರಿಗೆ ಅಂತ್ಯ ಆಗಿತ್ತು. ಅವರು ಅವ ಹನ್ನೆರಡು ನಾವು ಬರ್ಬೇಕಾದ್ರೆ, ನಾವು ಹನ್ನೆರಡು ಜನ ಬರ್ಬೇಕಾದ್ರೆ ಯಾರು ಪೂರಾ ಸರಿಯಾಗಿ ಬರ್ಲಿಲ್ಲ. ಯಾರೋ ಒಬ್ರು ಕೈ, ಒಬ್ರು ಕಾಲು, ಒಬ್ರಿಗೆ ಎಲ್ಲೋ ಮು- ಮುಖ ಅಂತ ಹೇಳ್ಕಾರ ಏನೇನೋ ಪ- ಪ- ಇದು ಎಫೆಕ್ಟ್ ಆಗಿ ಎಲ್ಲಾರು ಹೊಳ್ಳಿ ಬಂದಿದ್ವಿ, ಡ್ಯಾಮೇಜ್ ಆಗಿ ಬಂದಿದ್ವಿ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತನೇ ಇಸ್ವಿಯಾಗ ಇದು ಒ ಪಿ ವಿಜಯ್ ಅಂದ್ರೆ ನೀವು ಅದಕ್ಕೆ ಕಾರ್ಗಿಲ್ ಯುದ್ಧ ಅಂತೀರಿ, ನಾವು ಅದಕ್ಕೆ ಒ ಪಿ ವಿಜಯ್ ಅಂತೀವಿ. ನಾವು ಅದು ಅವಾಗೂ ನಾವು ಅಲ್ಲೇ ಬ- ಭಾಗವಹಿಸಿದ್ವಿ. ಇತ್ತು ನಮ್ಮ ನಂಬರ್ ಬರ್ಲಿಲ್ಲ, ಅದು ದೊಡ್ಡ ಯುದ್ಧ ಮುಗೀತು. ನಮ್ಮ ಯಾಕಂದ್ರೆ ಅಷ್ಟು ನಮ್ ನಮ್ಮ ಸೈನಿಕರಷ್ಟು ಸ್ಟ್ರಾಂಗ್ ನಮ್ಮ ಯುದ್ಧ ಯುದ್ಧದಲ್ಲಿ ನಾವು ಎಲ್ಲಾ ರೀತಿಯಿಂದ ನಾವು ಪ- ಪರಿಪೂರ್ಣ ಆಗಿರ್ತೇವೆ ಅಂತೇಳಿ ನಮಗದು ಸಾಧನೆ ಆಯ್ತು. ಆದ್ರೆ ಆ ನಮಗೆ ಸಿಕ್ಕಂತ ಟ್ರೈನಿಂಗು, ನಮಗಿದ್ದಂತ ಧೈರ್ಯ, ನಮಗಿದ್ದಂತ ಇದು ಆ, ಈ ಸೌಕರ್ಯ ಅವು ಯಾವ ಆ ಪಾಕಿಸ್ತಾನಕ್ಕೆ ಇರಂಗಿಲ್ಲ. ಅವು ಸುಮ್ನೆ ಬರ್ತಾವು, ಅವು ಯುದ್ಧ ಗೊತ್ತಿಲ್ಲ ಏನಿಲ್ಲ, ಸುಮ್ನೆ ಹಾವ ಹಾವ ಇವ್ರು ಆ ಹಿಂಗಾಗಿ ಯುದ್ಧದಿಂದ ಅವ್ರಿಗೆ ಗೆಲ್ಲಕ್ ಆಗೋದಿಲ್ಲ ಅನ್ನೋ ಗೊತ್ತಿಗೆ ಇವರು ಆತಂಕವಾದಗಳನ್ನ ಬ- ಕ- ಕಳಿಸಿ ಕಳಿಸಿ ನಮ್ಮ ಆತಂಕವಾದಗಳಿಂದ ನಮ್ ಡಾ- ದೇಶಕ್ಕೆ ಡ್ಯಾಮೇಜ್ ಏನ್ ಮಾಡತ್ತಾರ. ಪ್ರಧಾನ ಮಂತ್ರಿ ಅವರೆಲ್ಲ ಈಗ ಮಿಲಿಟರಿಗೆ ಅದು ಎಲ್ಲ ಫ್ರೀ ಆಗಿ ಕೊಟ್ಟಿದಾರ, ಫ್ರೀ ಹ್ಯಾಂಡ್ ಮಾಡಿದಾರ. ಹೀಗಾಗಿ ಅದ್ ಫ್ರೀ ಹ್ಯಾಂಡ್ ಮಾಡಿದ್ರ ಅಂತ ನಾವ್ ಹಂಗ ರಾತಾರಾತ್ರಿ ಹೋಗಿ ಮಾಡಾಕ್ ಬರಂಗಿಲ್ಲ.
ನಾವು ಅದನ್ನ ಪ್ರಿಪೇರ್ ಮಾಡ್ಬೇಕಾಕತಿ. ನಾವೆಲ್ಲಾನು ಆ, ಎಲ್ಲೆಲ್ಲಿ ಯಾವ ಡಿಪ್ಲಾಯ್ ಆಗ್ಬೇಕು, ಯಾವ ರೀತಿ ಇರ್ಬೇಕು, ಯಾವ ಏರ್ಫೋರ್ಸ್ ಹೆಂಗ್ ಇರ್ಬೇಕು, ನೇವಿ ಹೆಂಗ್ ಇರ್ಬೇಕು, ಆಮ್ಯಾಗ ನಮ್ಮ ಆರ್ಟಿಲರಿ ಹೆಂಗ್ ಇರ್ಬೇಕು, ಇನ್ಫೆಂಟ್ರಿ ಹೆಂಗ್ ಇರ್ಬೇಕು, ಅದೆಲ್ಲ ಅವ್ರಿಗೆ ಅಮ್ಯುನೇಷನ್, ಅವ್ರಿಗೆ ಎಲ್ಲ ಬೇಕಾದಂತ ಸಾಧು ಸಾಮಾನುಗಳನ್ನ ಎಲ್ಲ ನಾವು ಅಲ್ಲೇ ಪ್ರಿಪೇರ್ ಮಾಡ್ಬೇಕಾಗ್ತದೆ.
ಈಗ ಇನ್ನೊಬ್ರು ಇದಾರೆ ನಮ್ಮ ಜೊತೆಗೆ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸುವಂತ ಜಾಧವ್ ಅವರನ್ನ ಅವ್ರನ್ನ ಮತ್ತೆ ನೀವು ಕಾರ್ಗಿಲ್ ಯುದ್ಧದಲ್ಲಿ ಕೂಡ ಭಾಗವಹಿಸಿದ್ರೆ ಈಗ ಯುದ್ಧ ಅಂದ್ರೆ ಯಾವ ರೀತಿಯಲ್ಲಿ ಪರಿಸ್ಥಿತಿ ಇರುತ್ತೆ, ನೀವೆಲ್ಲ ಏನೇನು ಅನುಭವಿಸಿದ್ರಿ?
ಯಾವ್ದೋ ದೇಶದ ಕೂಡ ಯುದ್ಧ ಮಾಡ್ಬೇಕಂತಂದ್ರ ಅದಕ್ಕೆ ಸಾಕಷ್ಟೆಲ್ಲ ತಯಾರಿ ಬೇಕು. ನೈಂಟಿ ನೈನ್ ಕಾರ್ಗಿಲ್ ವಾರದಾಗ ಆ, ಸ್ವಲ್ಪ ಸಮಸ್ಯೆ ಆಯ್ತು. ಯಾಕಂತ ಸಾಕಷ್ಟು ಹೈಟ್ ಪ್ರದೇಶ ಇದ್ರಿಂದ ಆ, ಅಲ್ಲಿ ನಮ್ದು ಹೈಟ್ ಪ್ರದೇಶದಾಗ ಒಂದ್ ಸೈಡ್ ಅವ್ರದ್ದು ಇರ್ತೈತಿ, ಒಂದ್ ಸೈಡ್ ನಮ್ದು ಇರ್ತೈತಿ. ಅದು ಎನಿ ಟೈಮ್ ಇರಕ್ಕಾಗಲ್ಲ. ಕೆಲವೊಂದ್ ಟೈಮ್ನ್ಯಾಗ ನಾವು ಅಲ್ಲಿ ಬರ್ಪಿನ ಟೈಮ್ನ್ಯಾಗ ಕೆಳಗ್ ಬರ್ಬೇಕಾಕೈತಿ. ನಾವ್ ಬಂದ್ ಕೂಡಲೇ ಅವ್ರು ಮತ್ತೆ ನೆಕ್ಸ್ಟ್ ಜನರಲ್ ಮುಷರಫ್ ಅವ್ರ ಮ್ಯಾಲೆಲ್ಲ ಏರಿಸಿ ಆ ನಮ್ ಕೂಡ ಸ್ವಲ್ಪ ದಿವಸದಾಗನ ಆ ಅವ್ರಿಗೆ ಫೈರಿಂಗ್ ಮಾಡಾಕ ಆದೇಶ ಕೊಟ್ಟ. ಆದ್ರ ಅಷ್ಟು ಲಘು ಸಕ್ಸಸ್ ಆದಿಲ್ಲ. ಯಾಕಂತಂದ್ರ ಸಾಕಷ್ಟು ಹೈ ಹೈಟ್ ಪ್ರದೇಶ ಆ ಮಾಪ ವೈ ನಿಶಾನ ಉಂಚಾಯಿ ನಿಶಾಯಕ್ಕೂ ದರ್ಶಾತೆ. ಆ ಒಂದು ಲೆವೆಲ್ದಿಂದ ಕನಿಷ್ಠ ಏನು ಆ ಆ, ಅಲ್ಲಿ ಶ್ರೀನಗರದಿಂದ ಸಾಕಷ್ಟು ಆರು ಕಿಲೋಮೀಟರ್ ಹೈಟ್ ಪ್ರದೇಶ. ಅಲ್ಲಿ ಮ್ಯಾಲೆಲ್ಲ ಅವ್ರು ಏನ್ ಮಾಡಿದ್ರು, ಆ ಎಲ್ಲ ಸೌಕ ಸ- ತ- ತಮ್ಮ ಎಲ್ಲ ವೆಪನ್ಸ್ ಅಮ್ನಿಷನ್ ತಗೊಂಡ ರೆಡಿ ಆಗಿ ಕುಂತ್ ಬಿಟ್ರಿ. ಹಿಂಗಾಗಿ ನಲ್ವತ್ತೇಳು ದಿವಸ ನಮಗ ಅಲ್ಲಿ ಟೈಮ್ ತಗೋಬೇಕಾತು. ಆದ್ರೆ ಈಗ ಹಂಗಲ್ಲ. ಆ, ನಮ್ ಕಡೆ ಆ, ಈಗ ಸಾಕಷ್ಟು ವೆಪನ್ಸ್ ಎಲ್ಲ ಸಾಕಷ್ಟು ಬದಲಿ ಆಗ್ಬಿಟ್ಟವು. ಮೊದಲಿನ ಏನ್ ಯುದ್ಧ ಆದವಲ್ಲ, ಆ ಆ ಟೈಪ್ ವೆಪನ್ಸ್ ಇಲ್ಲ ನಮ್ ಕಡೆ.
ಈಗ ನೀವು ಜಮ್ಮುದಲ್ಲಿ ಅನಂತನಾಗ್ ಜಿಲ್ಲೆಯಲ್ಲಿ ಕೂಡ ಒಂದಷ್ಟು ವರ್ಷ ಕೆಲಸ ಮಾಡಿದ್ರಿ, ಅಲ್ಲಿ ಪರಿಸ್ಥಿತಿ ಹೆಂಗಿರ್ತದೆ?
ಅನಂತ್ನಾಗ್ ಡಿಸ್ಟಿಕ್ ಅಂತಿದೆ, ಜಮ್ಮುದಿಂದ ಟೂ ಹಂಡ್ರೆಡ್ ಫಿಫ್ಟಿ ಕಿಲೋಮೀಟರ್. ಅಲ್ಲಿ ಎಲ್ಲಕ್ಕಿಂತ ಸಾಕಷ್ಟು ಉಗ್ರವಾದಿಗಳು ಅಲ್ಲೇ ಇರ್- ಪ್ರತಿಯೊಂದು ಒಂದು ಉಗ್ರವಾದಿ ಅಂತ ಹೇಳಿ ಕಂಡು ಹಿಡಿಯಾಕ ಸ್ವಲ್ಪ ಸಮಸ್ಯೆ ಆಕತಿ. ಲೋಕಲ್ ಉಗ್ರವಾದಿ ಇರ್ಲಿ, ಪಾಕಿಸ್ತಾನಿ ಉಗ್ರವಾದಿ ಇರ್ಲಿ, ಅವ್ರು ಅಚಾನಕ್ ನಮ್ ಡಿಫೆನ್ಸ್ ಮೇಲೆ, ನಮ್ ಸೈನಿಕರ ಮೇಲೆ ಫೈರಿಂಗ್ ಮಾಡಿರ ಅಂತಂದ್ರೆ ಅವ್ರು ಹೊಕ್ಕಾರಿಲ್ಲ, ಅವ್ರನ್ನ ಚುಪಾಸ್ ಅವ್ರ ಅಲ್ಲಿ ಲೋಕಲ್ ಜನನ. ಹಿಂಗಾಗಿ ಏನಾಕೈತಿ, ಆ ನಮ್ ಸೈನಿಕರಿಗೆ ಅಲ್ಲಿ ಒಂದ್ ಸ್ವಲ್ಪ ಸಮಸ್ಯೆ ಆಕತಿ. ಅವ್ರನ್ನ ಆದ್ರೂ ಬಿಡುದಿಲ್ಲ ನಮ್ ಸೈನಿಕರ, ಎಷ್ಟೋ ತ್ರಾಸಾದ್ರೂ ಅವ್ರನ್ನ ಹಿಡಿದು ಹೊಡಿಯತ್ತಾರ. ಆದ್ರ ಈಗ ಸದ್ಯ ಒಂದ್ ಲ- ಏನ ಪುಲ್ಗಾ ಹಮ್ಲಾ ಆತಲ್ಲ, ಆ ಹಮ್ಲಾದೊಳಗ ಈಗ ಎಲ್ಲ ಪಬ್ಲಿಕ್ ಅಂತ ಐತಿ, ಲಡಾಯಿ ಮಾಡ್ಬೇಕು ಮಾಡ್ಬೇಕಂತ ಹೇಳಿ ಓಕೆ ಹೋಗ್ತಾನೆ. ಆದ್ರ ಲಡಾಯಿ ಆಗೋಕ್ಕಿಂತ ಪೈಲ ಏನ್ ಬೇಕು, ನಮ್ಮ ನಮ್ಮ ಹಿಂದೆ ಪೂರಾ ಎಲ್ಲ ಹಾ ಎಲ್ಲ ತಯಾರಿ ಇರ್ಬೇಕು. ವೆಪನ್ಸು, ಆ ಅಮ್ನಿಷನ್, ಇನ್ನು ಉಳಿದೆಲ್ಲ ಸ ಸ- ಸೌಕರ್ಯ ಎಲ್ಲ ನಮ್ ಕಡೆ ಬೇಕ. ಅಂದಾಗ ನಾವು ಯುದ್ಧ ಮಾಡಕೈತಿ. ಆದ್ರ ಯುದ್ಧ ಆದ್ರೂ ಈಗ ನೈನ್ಟಿ ಸೆವೆಂಟಿ ಒನ್ದಾಗ ಮೂರ್ ದಿವಸ ಆಗಿತ್ತು. ಈಗ ಮೂರ್ ದಿವಸ ಅಲ್ಲ, ಕೇವಲ ಮೂರ್ ತಾಸಿನೊಳಗ ಪಾಕಿಸ್ತಾನಿ ಆ, ಹಿಮ್ಮೆಟ್ಟುವಂತ ಶಕ್ತಿ ನಮ್ಮ ಸೈನಿಕರ ಐತಿ. ಏರ್ಫೋರ್ಸ್ ಆಗ್ಲಿ, ನೇವಿ ಆಗ್ಲಿ, ನಮ್ಮ ಪೈದಲ್ ಸೇನೆ ಆಗ್ಲಿ, ಕೇವಲ ಸೈನಿಕರಿಗೆ ಡ್ಯೂಟಿ ಮೇಲೆ ಅವ್ರು ಅದಾರ ಅವರಲ್ಲ. ಈಗ ಸದ್ಯ ಏನು ರಿಟೈರ್ಡ್ ಆಯ್ತು ಮಾಜಿ ಸೈನಿಕರದಾರಲ್ಲ, ಅವ್ರಿಗೆ ಅವಕಾಶ ಕೊಟ್ಟರೆ ಸಾಕು, ಹೋಯ್ಕಾರ ಪಾಕಿಸ್ತಾನಿ ಪೂರಾ ಆ, ಪೂರಾ ಆ, ಎಲ್ಲ ಪಾಕಿಸ್ತಾನಿ ಬರ್ಬಾದ್ ಮಾಡುವಂತ ವೆಪನ್ಸ್ ಆ ನಮ್ ಕಡೆ ಅದಾವ.
ಸೈನಿಕರಿಗೆ ಏನಾದ್ರು ಬುಲಾವ್ ಬಂದ್ರೆ ನೀವು ಹೋಗಕ್ಕೆ ಮತ್ತೆ ರೆಡಿನೇ ಇದ್ದೀರಿ ನೀವು?
ಈಗ ಕೇ- ಕೇವಲ ನಮಗ ಒಂದು ಆದೇಶ ಕೊಟ್ರೆ ಸಾಕು, ಒಂದು ಒಂದು ಲೆಟರ್ ಕೊಟ್ರೆ ಸಾಕು, ನೀವು ಬರ್ರಿ ಅಂತ ಹೇಳ್ಕಾರ ನಮಗ ಆ, ಲೆಟರ್ ಕಳ್ಸಿದ್ರ ಸದ್ಯ ನಾವು ರೆಡಿನ ಹೋಗಾಕ ಅವ್ರನ್ನ ಸೆರೆ ಬಿಡುವಂತ. ಯಾಕಂತಂದ್ರೆ ನಾವು ಇನ್ಫೆಂಟ್ರಿ ಅವರು, ಇನ್ಫೆಂಟ್ರಿ ಅವ್ರ ಅಂತ ಫುಲ್ ಎಲ್ಲ ಪೂರಾ ವೆಪನ್ಸ್ ಬಗ್ಗೆ ಎಲ್ಲ ಜ ಮಾಹಿತಿ, ಜನರಲ್ ನಾಲೆಜ್ ಇರ್ತೈತಿ. ಯಾವ ಟೈಪ್ ಹೆಂಗ್ ಫೈರ್ ಮಾಡ್ಬೇಕು, ಅಟರ್ನೇಟಿವ್ ಪೊಸಿಷನ್ ಯಾವ ಒಂದು ಪೊಸಿಷನ್ ಮತ್ತೊಂದು ಪೊಸಿಷನ್ ಫೈರ್ ಮಾಡುವಂತ ಎಲ್ಲ ಟ್ರೈನಿಂಗ್ ಕೊಟ್ಟಿರ್ತಾರೋ. ಆ ಒಂದು ಉದ್ದೇಶದಿಂದ ನಮ್ಗೆ ಕರೆದ್ರಾಕ ಈಗ ಸದ್ಯ ನಾವು ಹೋಯ್ಕಾರ ಬಂದೂಕ್ ತಗೊಂಡು ಆಜ पाकिस्तानी फौजी तुमको हम मिटाएंगे बोल के हमारे पास उतना धैर्य है.
ಇದು ಏನಂತಂದ್ರೆ ಆ, ದೇಶದಲ್ಲಿರುವಂತಹ ಯುದ್ಧಗಳಲ್ಲಿ ಬೇರೆ ಬೇರೆ ಯುದ್ಧಗಳಲ್ಲಿ ಪಾಕಿಸ್ತಾನ ಜೊತೆ ಯುದ್ಧಗಳಲ್ಲಿ ಮಾ- ಭಾಗವಹಿಸಿದಂತ dharwad ದ ಇಬ್ಬರು ಮಾಜಿ ಯೋಧರು ಹೇಳುವಂತದ್ದು, ನಮಗೀಗ ಬಲ ಬಂದ್ರು ಕೂಡ ಅಂದ್ರೆ ನಾವು ಯುದ್ಧಕ್ಕೆ ರೆಡಿ ಇದ್ದೇವೆ. ಅದರ ಜೊತೆಗೆ ಯುದ್ಧ ಅಂದ ತಕ್ಷಣ ಏಕಾಏಕಿ ನೇರವಾಗಿ ಮಾಡೋಕ್ಕಾಗಲ್ಲ, ಅದಕ್ಕೆ ಆದಂತ ಸೈನಿಕರಿಗೆ ಸಂಬಂಧಪಟ್ಟಂತ ಸಾಕಷ್ಟು ತಯಾರಿಗಳು ಮಾಡ್ಬೇಕು ಅನ್ನೋದನ್ನ ತಮ್ಮ ಅನುಭವದ ಮೂಲಕ ಈಗ ನಮ್ಮೊಂದಿಗೆ ಇವರು ಹಂಚಿಕೊಂಡಿದ್ದಾರೆ. D V Kamma, Republic Kannada, Dharwad.